मोबाइल में तो।
ಹಿಂದಿನ ಪಂದ್ಯದ man of the match award goes to Raju from Karlekar Paltan.
Bowling वो करता है।
उनको मालूम होना चाहिए तो दूसरा क्या करने का था।
ले वहाँ देखो, आया देखो वहाँ। एक ही बोल्ट वो उधर रिपीट कर को।
वो ये देने वाले लेता हूँ।
कहाँ से?
ಶ್ರೀಯುತ ಮಂಜುನಾಥ್ ರವರು man of the match, SM Computers Yellapur.
जाते ना, खाली चाय भी लेके जाएंगे, चलो।
ಮೈನಳ್ಳಿ ಲಯನ್ಸ್ ತಂಡದ ಆಟಗಾರರು ಸಿದ್ಧತೆಯಲ್ಲಿರಬೇಕು. ಈ ಪಂದ್ಯದಲ್ಲಿ ಗೆಲ್ಲುವಂತ ತಂಡದ ವಿರುದ್ಧ ನೀವು ಕ್ವಾಲಿಫೈಯರ್ 2 ಎಲಿಮಿನೇಟರ್ ಪಂದ್ಯ ಇದೀಗ ಆರಂಭವಾಗಿದೆ. ಬಾಹುಬಲಿ.
बाबू बोली ದಾಂಡೇಲಿ.
ಬಲಿಷ್ಠ ದಾಳಿಗಾರ ಜಯಾಂಜನೇಯ ವರ್ಸಸ್ ಮೈನಳ್ಳಿ ಬುಲ್ಸ್ ತಂಡಗಳ ನಡುವೆ ಒಂದು ಹೈ ವೋಲ್ಟೇಜ್ ಪಂದ್ಯ ನಡೆಯಬಹುದು ಅನ್ನುವಂಥ ಸಾಕಷ್ಟು ನಿರೀಕ್ಷೆಯೊಂದಿಗೆ ಪ್ರೇಕ್ಷಕರೆಲ್ಲರೂ ಕೂಡ ತಮ್ಮ ಅಮೂಲ್ಯವಾದ ನಿದ್ದೆಯನ್ನು ಬಿಟ್ಟು, ಕಣ್ಣಿಗೆ ಎಣ್ಣೆಯನ್ನು ಬಿಟ್ಟು ಪಂದ್ಯವನ್ನು ವೀಕ್ಷಿಸ್ತಾ ಇದ್ದಾರೆ. ನಾಸಿರಮ್ಮಿ.
आले आले, बोनस मारले.
पॉइंट करना को।
ಬೋನಸ್ ಅಂಕದೊಂದಿಗೆ ಖಾತೆಯನ್ನು ಆರಂಭಿಸಿಕೊಂಡಿದ್ದಾರೆ ಮೈನಳ್ಳಿ ಬುಲ್ಸ್.
उनको पड़नी है.
ಮತ್ತೆ ದಾಳಿಯಲ್ಲಿ ಪ್ರೇಕ್ಷಕರ ಅಚ್ಚುಮೆಚ್ಚಿನ ಆಟಗಾರ ಸುಶೀಲ್, SDM ಉಜಿರೆಯ ಹೆಮ್ಮೆಯ ಪ್ರತಿಭೆ. ಸಂತು.
कसा घालतो भेवा? ती कसा घालतो?
1 ಸಮ.
खाल्लं का नाही?
ನಾಸಿರಮ್ಮಿ, ರಾಜು.
1 लाख उनको नाट्याना।
ಒಳಗೆ ಇಡ್ಲಿಲ್ಲ, ಒಳಗಡೆ ಇಡ್ಲಿಲ್ಲ ನೀನು.
2-1ರೊಂದಿಗೆ ಪಂದ್ಯ.
क्या आता?
ರೈಟ್ ನಲ್ಲಿ ಸುಶೀಲ್ ಕೆ.
क्या ना?
7 ಆಟಗಾರರ ನಡುವೆ ಬೋನಸ್ ಆಗಿರುವ ಸಂದರ್ಭ.
ಅರ್ಬಾಟ್ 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 ದೇಖ. पसीना पका तो सुलसुला देख बा तू.
ಮತ್ತೆ ದಾಳಿಯಲ್ಲಿ ನಾಸಿರ್ ಅಮ್ಮಿ.
जाति के हम तो ना छोड़ो पहले।
6 ಆಟಗಾರರ ನಡುವೆ ಬೋನಸ್ ಕೂಡ ಆನ್ ಆಗಿರುವ ಸಂದರ್ಭ. ಅದ್ಭುತವಾದಂತಹ ಒಂದು ಟಚ್. ಕ್ಷಣಾರ್ಧದಲ್ಲಿ ಲೆಫ್ಟ್ ಕವರ್ ಇದ್ದಂತ ಆಟಗಾರನನ್ನು ಔಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. 2 ಸಮ.
ತಗೋ ತಗೋ ತಗೋ, ಹಿಂದ್ ತಗೋ ನಾಗ್ಯಾ, ತಗೋ.
ರೈಟ್ ನಲ್ಲಿ ಪ್ರಸನ್ನ ಯುವ ದಾಳಿಗಾರ.
कुश्ती तो रही तो अच्छा होता हुआ।
ಹ್ಞೂ ರಣ.
ನಾಸಿರ್ ಅಮ್ಮಿ.
ಹಾಕ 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 ಹಾಕ.
ಲೆಫ್ಟ್ ಹಾಗೂ ರೈಟ್ ಕಾರ್ನರ್ಗಳ ವಿಭಾಗದಲ್ಲಿ ಸಹೋದರ್ ಬಾಗೋಜಿ ಹಾಗೂ ಪಾಂಡು. Third raid.
ಗಲ ರೇ, ಗಲ ರೇ. ಗಲ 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 ಗಲ. ते काय नाही रे, गला गला ना अंडे घाला ते ते. हा, घाला घाला रे.
Ankle Santu.
हा.
ಜಯಾಂಜನೇಯ 2, ಮೈನಳ್ಳಿ ಬುಲ್ಸ್ 4, ಜಯಾಂಜನೇಯ 1 ಅಂಕದೊಂದಿಗೆ ಪಂದ್ಯ ಸಾಗ್ತಾ ಇದೆ. 3 ಅಂಕದ ಮುನ್ನಡೆಯಲ್ಲಿ ಮೈನಳ್ಳಿ ಬುಲ್ಸ್ ತಂಡ. ನಾಸಿರಮ್ಮಿ, ಸಾಕಷ್ಟು ವೇಗದ ದಾಳಿ ನಾಸಿರಮ್ಮಿ.
ಅಲ್ಲಿ ಹಿಂದೆ ಸ್ವಲ್ಪ ನೋಡ್ರಿ, ಸ್ವಲ್ಪ ಅಂಪಾರ್.
ನೋಡ್ತಾರ ನೋಡ್ತಾರ ಅವ್ರು ಮಧ್ಯಾಹ್ನ ಮ್ಯಾಗ.
ಯಾವಾಗ ನೋಡ್ತಾರ್ರಿ ಮಧ್ಯಾಹ್ನ ಮ್ಯಾಗ?
ವೇಗದ ಒಂದು ಕಿಕ್ ಮುಖೇನ.
ಅವ್ರಿಗೆ ಹೇಳ್ಬೇಕಲ್ರಿ.
ಸಾವು ಮಾರ್ರೆ. 5-2, 3 ಅಂಕದ ಮುನ್ನಡೆಯಲ್ಲಿ ಮೈನಳ್ಳಿ ಬುಲ್ಸ್.
मार्या उजीर भार आला ना.
हाँ, भी अंदर लिए ना.
मी आको मार्या ना.
3 ಅಂಕದ ಮುನ್ನಡೆಯಲ್ಲಿ ಮೈನಳ್ಳಿ ಬುಲ್ಸ್. ಮೈನಳ್ಳಿ ಲಯನ್ಸ್ ತಂಡದ ಆಟಗಾರರು ಸಿದ್ಧತೆಯಲ್ಲೇ ಇರಬೇಕು ನೀವು. ಈ ಪಂದ್ಯದಲ್ಲಿ ಯಾರು ವಿಜಯಶಾಲಿ ಆಗ್ತಾರೋ ಅವರ ವಿರುದ್ಧ ನಿಮ್ಮ ಪಂದ್ಯ ಇರುತ್ತೆ. ಗಂಗಾರಾಮ್ ಪ್ರಸ್ತುತ SDM ಉಜಿರೆಯಲ್ಲಿ ವ್ಯಾಸಂಗ ಮಾಡ್ತಾ ಇರುವಂತಹ ಸ್ಥಳೀಯ ಮೈನಳ್ಳಿಯ ಪ್ರತಿಭೆ. 1 ಅಂಕದ ಸೇರ್ಪಡೆ ಆಗ್ತಾ ಇದೆ ಮೈನಳ್ಳಿ ಬುಲ್ಸ್ ತಂಡಕ್ಕೆ. 6-2, 6-2 in favour of Mainalli Bulls. ದಾಳಿಯಲ್ಲಿ ಪಾಂಡು.
घाल घाल रे, घाल रे.
अंदर जाना नहीं रे. ये तो मारता ही था ना. जानी नहीं.
नेता ढेर रहता है.
ಸೂಪರ್ ಟ್ಯಾಕಲ್ ಆನ್ ಆಗಿದೆ ನಾಸಿರ್ ಅಮಿ. 3 ಆಟಗಾರ ನಡುವೆ ಲೆಫ್ಟ್ ಕಾರ್ನರ್ ಅಲ್ಲಿ ರಾಜ್, ರೈಟ್ ಕಾರ್ನರ್ ಅಲ್ಲಿ Pandu. Third raid, it's do or die. Decide raid ನಲ್ಲಿ ಯುವ ದಾಳಿಗಾರ. ಉತ್ತಮವಾದಂತಹ ಟ್ಯಾಕಲ್ ಸಂತೋಷ್ ಅವರಿಂದ. 7-2 ಮೈನಳ್ಳಿ ಬುಲ್ಸ್ ತಂಡದ ಪರವಾಗಿ. ಈ ಪಂದ್ಯದಲ್ಲಿ ಸೋತಂತ ತಂಡ ಚತುರ್ಥ ಬಹುಮಾನವನ್ನು ಪಡ್ಕೊಳ್ಬೇಕಾಗತ್ತೆ. 2 + 2 4 ಪಾಯಿಂಟ್.
ಹೊರಗೆ.
ಹೊರಗೆ
4 पॉइंट.
2.
घेरा पकड़ के ಹೊರಗೆ गया है.
घेरा पकड़ को गए.
घेरा पकड़ के गया, उनको जाकर बोला घेरा पकड़ा हुआ.
ಮತ್ತೆ ದಾಳಿಯಲ್ಲಿ ಸುಶೀಲ್.
घालो रे, घालो रे.
11-3. ಇಜ್ಜು.
5 बजे? 5 नहीं, 6 बजून दे.
ಸುಶೀಲ್ ಬಲಿಷ್ಠ ದಾಳಿಗಾರ. ಪಂದ್ಯದ ದಿಕ್ಕನ್ನು ಬದಲಿಸ್ತಾನ, ಕಾದ್ ನೋಡ್ಬೇಕಾಗಿದೆ. ಸಾಕಷ್ಟು ವೇಗದ ದಾಳಿ. ಮೈನಳ್ಳಿ ಬುಲ್ಸ್ ತಂಡಕ್ಕೂ ಕೂಡ ಡಿಫೆನ್ಸ್ ವಿಭಾಗದಲ್ಲಿ ಅಷ್ಟೇ ರಕ್ಷಣಾತ್ಮಕ ಆಟ. 11-3. ನಾಸಿರ್ ಅಮ್ಮಿ. ಇದು ಬೋನಸ್ ಅಂಕದ ಸೇರ್ಪಡೆ ಆಗಿದೆ ಮೈನಳ್ಳಿ ಬುಲ್ಸ್ ತಂಡಕ್ಕೆ. Sushil, what a beautiful back. Santosh Thorat ಅವರಿಂದ ಅದ್ಭುತವಾದಂತಹ ಹಿಡಿತ. ಕಬಡ್ಡಿಯಲ್ಲಿ ಬೆನ್ನನ್ನು ತೋರಿಸಬಾರ್ದು ಅಂತ ಹೇಳ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ಸಂತೋಷ್ ತೋರತ್. 13-3, ಮೈನಳ್ಳಿ ಬುಲ್ಸ್ ತಂಡದ ಪರವಾಗಿ. ಡಿಫೆನ್ಸ್ ಭಾಗದಲ್ಲಿ ಮಿಸ್ಟೇಕ್ ನಾಸಿರ್ ಅಮ್ಮಿ. ಬೋನಸ್ನ ಜೊತೆಲಿ ಒಂದು ಟಚ್ ಪಾಯಿಂಟ್. ಇದರೊಂದಿಗೆ ಪ್ರಥಮಾರ್ಧದ ಮುಕ್ತಾಯ. ವಿರುದ್ಧ ಎಲಿಮಿನೇಟರ್ 2 ನಲ್ಲಿ ನೀವು ಪಂದ್ಯವನ್ನು ಆಡಬೇಕಾಗತ್ತೆ. 15-3, 12 ಅಂಕದ ಮುನ್ನಡೆಯಲ್ಲಿ ಮೈನಳ್ಳಿ ಬುಲ್ಸ್ ತಂಡ. ದಾಳಿಯಲ್ಲಿ ನಾಸಿರ್ ಅಮ್ಮಿ.
ಸರ.
हमारे ना मार करेंगे तो कुदलते देख।
ये तो अंदर ही रहेगा, यहाँ हमना कुश्ती पड़ेंगी।
आपका एक दिन होता लो जी।
ಸ್ಟೇಜ್ ಲೈಟ್ ಹಾಕಿ. ಪ್ರಸನ್ನ, ಹಾವೇರಿ ಮೂಲದ ಆಟಗಾರ. ಏಳು ಆಟಗಾರ ನಡುವೆ.
ಸರ.
चलो, कितना? हाँ।
मारे।
नहीं मारा, नहीं मारा।
15-3, ಮೈನಳ್ಳಿ ಬುಲ್ಸ್ ತಂಡದ ಪರವಾಗಿ. 15-3.
क्या जाता है?
ಮತ್ತೆ ದಾಳಿಯಲ್ಲಿ ಪ್ರಸನ್ನ. ಏಳು ಆಟಗಾರ ನಡುವೆ. ಯುವ ದಾಳಿಗಾರ ಚುರುಕಿನ ಒಂದು ಪಾದಗಳ ಚಲನೆಯೊಂದಿಗೆ ಲೆಫ್ಟ್ ಕಾರ್ನರ್ ಮೇಲೆ ಅಟ್ಯಾಕ್ ಮಾಡುವಂತ ಪ್ರಯತ್ನ ಕೂಡ ಆಯ್ತು. Third raid. It's a do or die. ಮಾಡು ಇಲ್ಲವೇ ಮಡಿ. ಡಿಸೈಡ್ ರೈಡ್ ಅಲ್ಲಿ ಇಜ್ಜು. ಐದು ಆಟಗಾರ ನಡುವೆ.
जल्दी खेल बा, टाइम वेस्ट नहीं है।
आउट होता है।
आउट होता है देख।
ಉತ್ತಮವಾದಂತಹ ಟ್ಯಾಕಲ್.
आराम खेल ले।
ಪಾಂಡು.
तो एक जाता है।
ಮತ್ತೆ ಅಂಕಣವನ್ನ ಸೇರ್ಕೊಂಡಿದ್ದಾನೆ. Third raid Sushil. ಮೈನಳ್ಳಿಯ ಜೂನಿಯರ್ ಬಾಹುಬಲಿ. ಬಾಹುಬಲಿ ಆಟ ಯಾಕೋ ಸೈಲೆಂಟ್ ಆಗಿದೆ ಈ ಒಂದು ಪಂದ್ಯದಲ್ಲಿ. ಅವ್ರ ನೈಜ ಆಟ ಕಂಡು ಬರ್ತಾ ಇಲ್ಲ. ಒಂದು ಬೋನಸ್ ಅಂಕದೊಂದಿಗೆ ವಾಪಸ್ ಆಗಿದ್ದಾರೆ. ಪ್ರಮುಖ ದಾಳಿಗಾರನೇ ಇಲ್ಲಿ ಸುಶೀಲ್ ಡೈವಿಂಗ್ ಟ್ಯಾಕಲ್ಗೆ ಮುಂದಾದ್ರು. ಬೇಡವಾದಂತ ಹಿಡಿತ, ಒತ್ತಡಕ್ಕೆ ಮಣಿತಾ ಇದ್ದಾರೆ ಜಯಾಂಜನೇಯ ತಂಡದ ಆಟಗಾರ.
गाने ले जाए तो भर।
ಬಾಹುಬಲಿ ಅಂಕಣದ ಹೊರಗಡೆ.
पकड़ता है नहीं।
16-5, ಜಯಾಂಜನೇಯ ತಂಡದ ಪ್ರಸನ್ನ. ಏಳು ಆಟಗಾರ ನಡುವೆ ಲೆಫ್ಟ್ ರೈಡರ್.
6-16. ನಾಸಿರಮ್ಮಿ, ಇದು ಮಂಗಳೂರಿನ ಮೀನು. ಪಂದ್ಯ ಮುಕ್ತಾಯದ ಹಂತ ಸಾಗ್ತಾ ಇದೆ. ಮೀನನ್ನು ಹಿಡಿದು ನಾವು ಸಾಂಬಾರ್ ಮಾಡೋದೆ. ಮತ್ತೆ ದಾಳಿಯಲ್ಲಿ ಪ್ರಸನ್ನ. ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ. ಮತ್ತೆ ದಾಳಿಯಲ್ಲಿ ನಾಸಿರಮ್ಮಿ. ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ಕಬಡ್ಡಿ ತಂಡವನ್ನು ಪ್ರತಿನಿಧಿಸಿರುವಂತಹ ಆಟಗಾರ. ಅದೇ ರೀತಿ ಇನ್ನೊಂದು ವಿಶೇಷ ಸೂಚನೆ ಜೊತೆಯಲ್ಲಿ ಖುಷಿ ಪಡುವಂತ ವಿಚಾರ ಏನಂದ್ರೆ, ನಮ್ಮ ಮೈನಳ್ಳಿಯ ರಾಮು ಅವರು ಕೂಡ ಕಬಡ್ಡಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿ ಪ್ರಸ್ತುತ BSF, border security force ನಲ್ಲಿ ತಮ್ಮ ಉದ್ಯೋಗವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ರಾಮು ಅವರು ಕೂಡ ಉದ್ಯೋಗವನ್ನ ಅಲ್ಲಿ ಮಾಡ್ತಾ ಇರೋದ್ರಿಂದ ಈ ಪಂದ್ಯದಲ್ಲಿ ಭಾಗವಹಿಸ್ತಾ ಇಲ್ಲ. ಕಳೆದ ಬಾರಿ ಕೂಡ ಆಡಿದ್ರು ರಾಮು ಗೌಡೆ ಅವರು. ಒಬ್ಬ ಅದ್ಭುತವಾದಂತಹ ಆಟಗಾರ. Third raid, it's a do or die. ಎರಡು ತಂಡದ ನಾಯಕರು ಇರ್ತಾರೆ. 5 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಗಂಗಾರಾಮ, ಇಬ್ಬರು ಕೂಡ ಅತ್ಯಂತ ಕಿರಿಯ ವಯಸ್ಸಿನ ಆಟಗಾರರು ಗಂಗಾರಾಮ್ ಹಾಗೂ ಪಾಂಡು. ದಾಳಿಯಲ್ಲಿ ಪ್ರಸನ್ನ. ಏಳು ಆಟಗಾರರ ನಡುವೆ ಬೋನಸ್ ಕೂಡ ಅವನಾಗುವಂತ ಸಂದರ್ಭ. ಚುರುಕಿನ ಒಂದು ಪಾದಗಳ ಚಲನೆ. ಲೆಫ್ಟ್. ವೇಗವಾದಂತಹ ಅಟ್ಯಾಕ್. ಸಂತು ಅವರನ್ನು ಔಟ್ ಮಾಡುವಲ್ಲಿ ಯಶಸ್ವಿ ಆದ್ರು. ಇದು ಹಾವೇರಿಯ ಹೋರಿ ಪ್ರಸನ್ನ. Both team captain, last 4 minutes to go. Kick ಬಂತು ರಾಜು.
ಮತ್ತೆ ದಾಳಿಯಲ್ಲಿ ಜಯಾಂಜನೇಯ ತಂಡದ ಪ್ರಸನ್ನ. ಜಯಾಂಜನೇಯ ತಂಡದ ಮಾಲಕರಾಗಿ ಶ್ರೀಯುತ ಪರಶುರಾಮ್ ರವರು, ಕೋಚ್ ಆಗಿ ಜನ್ನು ಮಿಸಲ್ ರವರು. ಏಳು ಆಟಗಾರರ ನಡುವೆ ಸಾಕಷ್ಟು ಪ್ರಯತ್ನ ಆಯಿತು. ಉತ್ತಮವಾದಂತಹ ಟ್ಯಾಕಲ್ ಸಂತೋಷ್ ತೋರತ್ರವರಿಂದ. ಮತ್ತೆ ದಾಳಿಯಲ್ಲಿ ನಾಸಿರ್ ಅಮ್ಮಿ. ಎಷ್ಟೇ ಪ್ರಯತ್ನ ಮಾಡ್ತಾ ಇದ್ರು ಕೂಡ ಮೀನು ಮಾತ್ರ ಬಲೆಗೆ ಬೀಳ್ತಾನೆ ಇಲ್ಲ. ಕೊನೆಯ 3 ನಿಮಿಷದ ಆಟ ಮಾತ್ರ ಬಾಕಿ. 19-7. ಯುವ ದಾಳಿಗಾರ ಬಾಬು ಕುಕ್ರೆ. ಏಳು ಆಟಗಾರರ ನಡುವೆ. ಈ ಬಾರಿ ದಾಳಿಯಲ್ಲಿ ಸಂತು, ಸಂತು ತೋರ. PU ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ಕಬಡ್ಡಿ ತಂಡವನ್ನು ಪ್ರತಿನಿಧಿಸಿದಂತಹ ಮುಂಡಗೋಡಿನ ಮೈನಳ್ಳಿಯ ಪ್ರತಿಭೆ ಹಾಗೂ ಹೈಸ್ಕೂಲ್ ವಿಭಾಗದಲ್ಲೂ ಕೂಡ ಕರ್ನಾಟಕ ರಾಜ್ಯ ತಂಡದ ಕ್ಯಾಪ್ಟನ್ ಆಗಿ ಆಡಿ ಕರ್ನಾಟಕ ರಾಜ್ಯದಲ್ಲೇ ಅದ್ಭುತ ಡಿಫೆಂಡರ್ ಆಗಿ ಹೊರಹೊಮ್ತಾ ಇದ್ದಾನೆ. ಪ್ರೌಢಶಾಲಾ ವಿಭಾಗದಲ್ಲಿ ನಡೆದಂತಹ ಕಬಡ್ಡಿ ಪಂದ್ಯದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಬಂಗಾರದ ಪದಕವನ್ನು ಪಡ್ಕೊಂಡಂತಹ ಸಂತೋಷ್ ತೋರಾತ್. 20-7. Third raid, do or die, ಮಾಡು ಇಲ್ಲವೇ ಮಡಿ, करो या मरो. ನಾಸಿರ್ ಅಮ್ಮಿ ಡಿಸೈಡ್ ರೈಡ್ನಲ್ಲಿ ಎರಡು ಆಟಗಾರರ ನಡುವೆ. ಆದಷ್ಟು ಬೇಗ ಮೈನಳ್ಳಿ ಲಯನ್ಸ್, ಮೈನಳ್ಳಿ ಲಯನ್ಸ್ ತಂಡದ ಆಟಗಾರರು ಸಿದ್ಧರಾಗಿ. ಈ ಪಂದ್ಯದಲ್ಲಿ ಸೋಲುವಂತ ತಂಡ ಚತುರ್ಥ ಬಹುಮಾನಕ್ಕೆ ತೃಪ್ತಿಯನ್ನು ಪಡ್ಕೊಳ್ಬೇಕಾಗತ್ತೆ. ಮೈನಳ್ಳಿ. आखिरी मिनट का खेल अभी बाकी है. ಕೊನೆಯ 1 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ರೈಡ್ನಲ್ಲಿ ಬಾಗೋಜಿ.
ಕರ್ನಾಟಕದ ಪ್ರತಿಷ್ಠಿತ ವಿದ್ಯಾಸಂಸ್ಥೆ SDM ಉಜಿರೆಯಲ್ಲಿ ತನ್ನ ಕಾಲೇಜು ಜೀವನದ ಜೊತೆಲಿ ಕಬಡ್ಡಿ ಕ್ಷೇತ್ರದಲ್ಲಿ ಕೂಡ ಅನೇಕ ಸಾಧನೆಯನ್ನು ಮಾಡ್ತಾ ಇರುವಂತ ಮೈನಳ್ಳಿ ಯುವ ಆಟಗಾರ ಸಂತೋಷ್ ತೋರತ್. ಉತ್ತಮವಾದಂತಹ ಟ್ಯಾಕಲ್, 1 + 2, 3 ಪಾಯಿಂಟ್. ಇದರೊಂದಿಗೆ ಈ ಪಂದ್ಯದಲ್ಲಿ ಮೈನಳ್ಳಿ ಬುಲ್ಸ್ ತಂಡ ವಿಜಯಶಾಲಿಯಾಗಿ ಕ್ವಾಲಿಫೈಯರ್ 2ಗೆ ಅರ್ಹತೆಯನ್ನು ಪಡ್ಕೊಂಡಿದೆ. ನೇರವಾಗಿ ಈ ಪಂದ್ಯದಲ್ಲಿ.